ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಪದೇ ಪದೇ ಹಿಂದೂಗಳ ಮೇಲೆ ದಾಳಿ ಆಗ್ತಾ ಇದೆ ಹಿಂದೂಗಳಿಗೆ ಅಪಮಾನ ಮಾಡತ ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ನಾನು ಈ ಮಾತನ್ನ ಹೇಳಿದಕ್ಕೆ ಹಲವಾರು ಕಾರಣಗಳಿದ್ದಾವೆ ಕಳೆದ ಬಾರಿನೂ ಕೂಡ ಏನಿದೆ ಮಂಡ್ಯ ಜಿಲ್ಲೆಯಲ್ಲಿ ಕೆರಗೋಡಿನಲ್ಲಿ ಹನುಮಂತ ಧ್ವಜವನ್ನ ಕೆಳಗಿಳಿಸಿ ಅಪಮಾನ ಮಾಡುವಂತ ಕೆಲಸ ಆಗಿದೆ ಇದೇ ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ನಾಗಮಂಗಲದಲ್ಲಿ ಶಾಂತಿಯುತವಾಗಿ ಗಣಪತಿ ವಿಸರ್ಜನೆ ಆ ಮೆರವಣಿಗೆ ನಡೀತಾ ಇರಬೇಕಾದ್ರೆ ಒಂದ್ ಕಡೆಯಿಂದ ಕಲ್ಲು ಬೀಸ್ತಾರೆ ಕಲ್ಲಿನ ಸುರಿಮಳೆ ಆಗ್ತದೆ ಹಿಂದೂಗಳ ಬಟ್ಟೆ ಅಂಗಡಿಯನ್ನ ಬೆಂಕಿ ಹಚ್ಚುವಂತ ಕೆಲಸವೂ ಕೂಡ ಆಗ್ತದೆ ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತದೆ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಗಣಪತಿ ಮೂರ್ತಿಯನ್ನ ಪೊಲೀಸ್ ಇಲಾಖೆಯ ವಾಹನದಲ್ಲಿ ಎತ್ಕೊಂಡು ಹೋಗ್ತಕ್ಕಂಥ ಕೆಲಸವೂ ಕೂಡ ಆಗಿದೆ ಹಿಂದೂಗಳಿಗೆ ಅಪಮಾನ ಮಾಡುವಂತ ಕೆಲಸವೂ ಕೂಡ ಇದೇ ಮಂಡ್ಯ ಜಿಲ್ಲೆಯಲ್ಲಿ ನಾಗಮುಂಗದಲ್ಲಿ ಆಗಿದೆ ನಿನ್ನೆಯ ದಿನ ಇದೇ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಶಾಂತಿಯುತವಾಗಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಮೆರವಣಿಗೆ ನಡೀತಾ ಇದ್ದಾಗ ಏಕಾಏಕಿ ಕಲ್ಲಿನ ಸುರಿಮಳೆ ಪೊಲೀಸರು ಕೈಕೊಟ್ಕೊಂಡು ಕೂತಿದ್ದಾರೆ ಯಾರು ಕಲ್ಲು ಹಿಂದೂಗಳ ಮೇಲೆ ಕಲ್ಲನ್ನ ಬಿಸಾಕ್ತಾ ಇದ್ರು ಸುರಿಮಳೆ ನಡೀತಾ ಇತ್ತೋ ಅವರನ್ನು ತಡೆಯುವಂತ ಕೆಲಸ ಪೊಲೀಸ್ ಅವರು ಮಾಡಕ್ ಆಗೋದಿಲ್ಲ ಆದ್ರೆ ಹಿಂದೂಗಳ ಮೇಲೆ ಲಾಟರಿ ಚಾರ್ಜ್ ಆಗ್ತದೆ ಇವತ್ತು ಕೂಡ ಮೆರವಣಿಗೆ ಮುಂದುವರಿಸಬೇಕು ಅಂತೇಳಿ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂಗಳು ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಮತ್ತು ಅದೇ ದುಷ್ಕೃತ್ಯ ಇವತ್ತು ಕೂಡ ಮದ್ದೂರಿನಲ್ಲಿ ನಡೆದಿರುವಂತದ್ದು ಯಾಕೆ ನಮ್ಮ ರಾಜ್ಯದಲ್ಲಿ ಪೊಲೀಸರು ಕೈಗೆ ಬೇಡಿ ಆಗ್ತಂತೆ ಕಾಣ್ತಾ ಇದೆ ರಾಜ್ಯ ಸರ್ಕಾರ ಪೊಲೀಸರು ಇವತ್ತು ಅಸಹಾಯಕರಾಗಿದ್ದಾರೆ ರಾಜ್ಯ ಸರ್ಕಾರದ ಕಾರ್ಯವೈಖರಿ ಇವತ್ತು ರಾಜ್ಯದ ಜನತೆಗೆ ಇವತ್ತು ಅನುಮಾನ ಮೂಡಿಸ್ತಾ ಇದೆ ధర్మస్థల విచారదూ యతి అప్రచారాలు ఆయో ధర్మస్థల మంజునాథేశ్వరన భక్తరవర భావనకి ధక్కు తరు నిట్టిన యీతి అపప్రచారూ సహ సమయ్య సర్క కై కట్క కూతితో అప్రచార అపప్రచారోడ ఇత్తీచే ಕೊಪ್ಪಳದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತ ಸಿದ್ದಪ್ಪನ ಬರ್ಬರ ಹತ್ಯೆ ಆಯಿತು ಮಸೀದಿ ಎದುರುಗಡೆ ಕೊಚ್ಚಾಗ್ತಾರವನ್ನ ಸುಹಾ ಶೆಟ್ಟಿ ಹತ್ಯೆ ಪ್ರಕರಣ ಕೂಡ ದೇಶಾದ್ಯಂತ ಚರ್ಚೆ ಆಗಿರುವಂತದ್ದು ನೋಡಿದ್ರಿ ಸುವಾ ಶೆಟ್ಟಿ ಯಾವ ರೀತಿ ಹತ್ಯೆ ಮಾಡಿದ್ರು ಅದನ್ನು ಕೂಡ ದೇಶದ ಜನ ರಾಜ್ಯದ ಜನ ನೋಡಿದ್ದಾರೆ ನಾ ಯಾಕೆ ಎಲ್ಲ ಈ ಸರಣಿ ಎಲ್ಲ ಘಟನೆಗಳನ್ನು ಇವತ್ತು ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಪದೇ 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 ಹಿಂದೂಗಳಿಗೆ ಅಪಮಾನ ಆಗ್ತಾ ಇದೆ ಹಿಂದೂಗಳು ಗೌರವದಿಂದ ತಲೆ ಎತ್ಕೊಂಡು ರಾಜ್ಯದಲ್ಲಿ ಓಡಾಡದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಹಿಂದೂಗಳ ಮೇಲೆ ಕೇಸ್ಗಳನ್ನ ದಾಖಲು ಮಾಡ್ತಾರೆ ರಾಜ್ಯ ಸರ್ಕಾರ ಆದ್ರೆ ಅದೇ ಕಾಂಗ್ರೆಸ್ ಸರ್ಕಾರ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಯಾರು ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಬೆಂಕಿ ಹಚ್ಚಿದ್ರು ಯಾರು ಪೊಲೀಸರ ಮೇಲೆ ಕಲ್ತೂರಿದ್ರು ಯಾವ ಸಮಾಜ ಘಾತುಕ ಶಕ್ತಿಗಳು ದೇಶದ್ರೋಹಿಗಳಿದ್ದಾರೆ ಅವರ ವಿರುದ್ಧ ದಾಖಲಾಗಿದ್ದಂತ केसेस विड्रा मारित कैबिनेट तीर्मानी दे ने नेतृत्व के कांग्रेस सरकार सत्ता पे आया है तब से कर्नाटक राज्य में हिंदुओं के ऊपर लगातार अटैक हो रहा है हिंदुओं को अपमान हो रहा है और राज्य सरकार इसके बारे में सही ढंग से कार्रवाई नहीं, नहीं कर रहा है पहले एक घटना घटी थी यही मंड्या जिला में नागल नागमंगला विधानसभा क्षेत्र में जहां पे सही तरीके से जो गणपति का विसर्जन का विसर्जन चल रहा था अचानक कुछ एंटी हिंदू लोग पत्थर मारना शुरू कर दिया नागमंगला में तब उधर के पुलिस व्यवस्था गणपति को पुलिस वैन में लेके भाग गए पुलिस लोग उस समय में भी बहुत बड़ा दंगा फसाद हुआ यही नागमंगला विधानसभा क्षेत्र में उसके बाद यही मंडिया डिस्ट्रिक्ट में हनुमान ध्वज को अपमान किया था पिछले साल में अभी फिलहाल अभी देख रहे पूरा देश में और इंटरनेशनल में भी बहुत कब्रे आ चुका है धर्मस्थल के मामले में जिस तरीके से धर्मस्थल विचार में अपप्रचार चल रहा था राज्य सरकार के खिलाफ राज, राज्य सरकार की तरफ से जो लोग धर्मस्थला टेंपल के मामले में अपप्रचार कर रहे थे उस मामले में चुप बैठे थे कुछ एक्शन नहीं लिया उन कॉन्स्पलेटर्स के खिलाफ अभी दसरा मैसूर में जो ऐतिहासिक दसरा शुरू हो रहा है इस ऐतिहासिक दसरा को उद्घाटन करने के लिए मुख्यमंत्री सिद्धरा बानू मुश्ताक से इनाग्रेशन करने का फैसला लिया था हम लोग पूछ रहे थे बानु मुश्ताक बानू मुश्ताक के साथ दीपा बस्ते और एक हिंदू राइटर उसको भी अंतर्राष्ट्रीय सम्मान मिला था प्रशस्ति मिला था क्यों कांग्रेस सरकार को बानू मुश्ताक दीपा बस्ती को दसरा इनाग्रेशन के लिए इनवाइट नहीं किया था देखिए जब से कांग्रेस सरकार कर्नाटक में आया है लगातार ऐसे हिंदू कार्यकर्ता के बारे में हिंदुओं के बारे में अपमान हो रहा है जहां तक मैंगलोर में सुभाष शेट्टी हमारे हिंदू कार्यकर्ता का हत्या हुआ होम मिनिस्टर जो मैंगलोर में थे सुहाष शेट्टी के घर पे जाने वाले थे लेकिन कुछ लोग उसको जाने के लिए नहीं दिया और होम मिनिस्टर ने वापस आ गया और अभी पिछले महीना कोप्पल में गवी सिद्धप्पा नाम के एक एस कम्युनिटी से है उसका हत्या हुआ लव जहाद के मामले में देखिए जिस तरीके से घटना घट गट रहा है कर्नाटक में लोग बहुत परेशान हो चुका है हिंदुओं को गौरव नहीं मिल रहा है कांग्रेस सरकार में हिंदुओं को धमका रहा है धमकी दे रहे है कुछ लोग और जहां तक कांग्रेस सरकार का सवाल है लास्ट वीक में जो कैबिनेट मीटिंग था कैबिनेट मीटिंग में जिस एंटी नेशनल एलिमेंट्स कुछ लोग पुलिस स्टेशन पे पत्थर फेंके थे कुछ लोग पुलिस स्टेशन को आग लगा दिए थे उन लोगों के खिलाफ जो एफ दर्ज हुआ था वो एफ भी अभी विड्रा कर चुके हैं कांग्रेस सरकार यही नतीजा है कल जो मंड्या जिला में मदोर में जो घटना घटी है शांति पूर्वक जो गणेश विसर्जन का विसर्जन चल रहा था कुछ लोग मस्जिद से जो पत्थर फेंक रहे थे पुलिस लोग उन लोगों को उन देशद्रोहियों को पकड़ नहीं सके लेकिन हिंदुओं के ऊपर चार्ज हुआ है आज भी क्या तरीका है राज्य सरकार का कांग्रेस सरकार मुख्यमंत्री उप मुख्यमंत्री गृह सचिव नोड़ता प्रामाणिक वेतने मई उरी ಒಬ್ಬ ಗೃಹ ಸಚಿವರು ಹೇಳ್ತಾರೆ ಹೆಣ್ಮಕ್ಳ ಮೇಲೆ ಲಾಟೆ ಚಾಟು ಸಣ್ಣ ಪುಟ್ಟ ಘಟನೆ ಅಂತೇಳಿ ಒಬ್ಬ ಗೃಹ ಸಚಿವರಿಗೆ ಅನಿಸ್ತದೆ ಅಂತ ಹೇಳಿದ್ರೆ ಇದಕ್ಕಿಂತ ಒಂದು ಅಯೋಗ್ಯ ಹೇಳಿಕೆ ಕೊಡೋದಕ್ಕೆ ಸಾಧ್ಯ ಗೃಹ ಸಚಿವರು ಎಲ್ಲಿ ಇರ್ತಾರೆ ಅಲ್ಲಿ ಇವತ್ತು ಸಮಾಜದಲ್ಲಿ ಇವತ್ತು ಶಾಂತಿ ಕದಡುವಂತ ಕೆಲಸ ಮಾಡ್ತಾರೆ ಅಂತೇಳಿ ಮುಖ್ಯಮಂತ್ರಿ ಹೇಳ್ತಾರೆ ಅಂತ ಹೇಳಿದ್ರೆ ಇವರ ಉದ್ದೇಶ ಇದರಿಂದ ಏನ್ ನಡೀತಾ ಇದೆ ಹಿಂದೂಗಳ ಮೇಲೆ ಏನು ದಬ್ಬಾಳಕೆ ನಡೀತಾ ಇದೆ ಹಿಂದೂಗಳ ಮೇಲೆ ಕಲ್ಲಿಸುವಂತ ಕೆಲಸ ಆಗ್ತಾ ಇದೆ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದು ಕೂಡ ಸರಿ ಅನ್ನುವ ರೀತಿಯಲ್ಲಿ ಮುಖ್ಯಮಂತ್ರಿ ಹೇಳಿಕೆನ ಕೊಡ್ತಾ ಇದ್ದಾರೆ ಅದು ಆ ಕಾರಣಕ್ಕೆ ಹೇಳಿರುವಂತದ್ದು ನಿಮ್ಮ ಈ ಕಾಂಗ್ರೆಸ್ ಸರ್ಕಾರದ ಈ ಪಾಪದ ಕೂಡ ತುಂಬಿದೆ ಹಿಂದೂಗಳನ್ನ ಮತ್ತೆ ಮತ್ತೆ ಪ್ರಚೋದನೆ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರನೇ ಮಾಡ್ತಾ ಇದೆ ಇವರೇ ಇವತ್ತು ಕುಮ್ಮಕ್ಕನ ನೀಡ್ತಾ ಇದ್ದಾರೆ ನಿನ್ನೆ ಮದ್ದೂರ್ನಲ್ಲಿ ಇವತ್ತು ಗಣಪತಿ ವಿಸರ್ಜನೆ ಆಗ್ತದೆ ಅಂತೇಳಿ ಪೊಲೀಸ್ ಇಲಾಖೆ ಗೊತ್ತಿರ್ಲಿಲ್ವಾಗಾದ್ರೆ ಯಾವ ರೂಟ್ ನಲ್ಲಿ ಹೋಗ್ತದೆ ಅಂತೇಳಿ ಇವ್ರಿಗೆ ಮಾಹಿತಿ ಇರ್ಲಿಲ್ವಾ ಆ ಮಸೀದಿ ಮಸೀದಿಗಳಿಗೆ ಎಷ್ಟೆಲ್ಲ ಒಳಗೆ ತೂರ್ಕೊಂಡಿದ್ದಾರೆ ಎನ್ನುವ ಮಾಹಿತಿ ಇಂಟೆಲಿಜೆನ್ಸ್ ರಿಪೋರ್ಟ್ ಹಾಗಾದ್ರೆ ಸೊ ಆ ರಸ್ತೆನಲ್ಲಿ ಮೆರವಣಿಗೆ ಹೋಗ್ತದೆ ಗಣಪತಿ ವಿಸರ್ಜನೆಗೋಸ್ಕರ ಹಿಂದೂಗಳು ಹೋಗ್ತಾರೆ ಅಂತ ಹೇಳಿದ್ರೆ ಮಸೀದಿನ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದರಿಂದ ಉದ್ದೇಶ ಇದೆ ದುರುದ್ದೇಶ ಅರ್ಥ ಮಾಡ್ಕೊಳ್ತಾ ಇರತಕ್ಕ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಸರ್ಕಾರ ಪೊಲೀಸ್ ಇಲಾಖೆಗೆ ಗಿಲುವಾಗಾದ್ರೆ ಪೊಲೀಸ್ ಇಲಾಖೆನು ಕೂಡ ಇವತ್ತು ನಿಷಕ್ತರಾಗಿ ಮಾಡಿದ್ದೆ ಇವತ್ತು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅನಿಸ್ತದೆ ನಿನ್ನೆ ದಿನ ಮದ್ದೂರಿನಲ್ಲಿ ಹಿಂದೂಗಳ ಮೇಲೇನು ಕಲ್ತುರುವಂತ ಕೆಲಸ ಆಗಿದೆ ಅಂತ ಹೇಳಿದ್ರೆ ಆ ದೇಶದ್ರೋಹಿಗಳಿಗೆ ಸಮಾಜಘಾತಕ ಶಕ್ತಿಗಳಿಗೆ ಧೈರ್ಯ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಎಲ್ಲ ತೀರ್ಮಾನಗಳಲ್ಲಿ ಕ್ಯಾಬಿನೆಟ್ ಅಲ್ಲಿ ಕೇಸಸ್ ಅನ್ನು ವಿಡ್ರಾ ಮಾಡ್ತಾರೆ ಮನೆ ಸಿದ್ದರಾಮಯ್ಯವರೇ ಏನ್ ಹೇಳೋ ಸಿದ್ದರಾಮಯ್ಯವರೇ ಅಂತ ಹೇಳಿದರೆ ಈ ಅವರಿಂದ ರಾಜ್ಯದಲ್ಲಿ ನೆಮ್ಮದಿ ಇರೋದಕ್ಕೆ ಸಾಧ್ಯ ಇಲ್ಲ ಇದು ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ಮುಖ್ಯಮಂತ್ರಿಗಳು ಬಿಜೆಪಿ ಅವರಿಂದ ಇವತ್ತು ರಾಜ್ಯದಲ್ಲಿ ನೆಮ್ಮದಿ ಹಾಳಾಗ್ತಾ ಇದೆ ಹೇಳಿ ಹೇಳಿಕೆ ನೀಡಿದ್ದಾರೆ ಇವತ್ತು ರಾಜ್ಯದಲ್ಲಿ ಇವತ್ತು ನೆಮ್ಮದಿ ಹಾಳಾಗ್ತಾ ಇದೆ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಿಂದೂ ಭಾವನೆಗಳಿಗೆ ಧಕ್ಕೆ ಬರ್ತಾ ಇದೆ ಹಿಂದೂಗಳಿಗೆ ಅಪಮಾನ ಆಗ್ತಾ ಇದೆ ಹಿಂದೂಗಳ ವಿರುದ್ಧ ಇವತ್ತು ಕೇಸಸ್ ಅನ್ನು ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದಾಗಿ ರಾಜ್ಯದಲ್ಲಿ ಇವತ್ತು ಆಗ್ತಾ ಇರುವಂತದ್ದು ಸಿದ್ದರಾಮಯ್ಯವರ ನಡವಳಿಕೆ ನೋಡಿದ್ದೀರಿ ಕೇಸರಿ ಕಂಡ್ರೆ ಆಗೋದಿಲ್ಲ ಸಿದ್ದರಾಮಯ್ಯವರಿಗೆ ಕೇಸರಿ ಪೇಟ ಧರಿಸಿದ್ರೆ ಕಿತ್ತು ಬಿಸಾಡ್ತಾರೆ ಆದ್ರೆ ಮೊನ್ನೆ ಈದ್ ಬಿಲಾದಲ್ಲಿ ಇಡೀ ದಿನ ಆ ಟೊಪ್ಪಿ ಹಾಕೊಂಡು ಕಾರ್ಯಕ್ರಮ ಮುಗಿಯವರೆಗೂ ಕೂಡ ಬಹಳ ಆನಂದವಾಗಿ ಕೂತಿದ್ರು ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಧೋರಣೆ ಏನಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ ರಾಜ್ಯದ ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಹಿಂದೂಗಳ ಓಟ್ ಬಂದಿರುವ ಸಿದ್ದರಾಮಯ್ಯವ್ರಿಗೆ ಹಾಗಾದ್ರೆ ಹಿಂದೂಗಳು ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಓಟ್ ಕೊಟ್ಟಿರುವ ಹಾಗಾದ್ರೆ ಯಾಕೆ ಇವತ್ತು ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಇವತ್ತು ಹಿಂದೂಗಳ ಕಂಡ್ರೆ ಇಷ್ಟೊಂದು ದ್ವೇಷ ಕಾಡ್ತಾ ಇದ್ದೀರಿ ನೀವು ಹಿಂದೂಗಳನ್ನ ನೋಡಿದ್ರೆ ಯಾಕೆ ಈ ರೀತಿ ಅಸಡ್ಡೆ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ನಿನ್ನೆ ಮದ್ದೂರಿನಲ್ಲಿ ಇವತ್ತು ಕೂಡ ಹೆಣ್ಮಕ್ಳ ಮೇಲೆ ಲಾಟ್ಯಾಚಾರ ಮಾಡಿದ್ದಾರೆ ಅರೆ ಇಡೀ ದೇಶದಲ್ಲಿ ಗಣೇಶ ಉತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ ಮೊನ್ನೆ ಮಹಾರಾಷ್ಟ್ರದಲ್ಲೂ ನೋಡ್ತಾ ಇದ್ವಿ ಯಾವುದೇ ರಾಜ್ಯದಲ್ಲಿ ಗಣೇಶ ಹಬ್ಬ ಗಣೇಶನ ವಿಸರ್ಜನೆ ಬಹಳ ಗೌರವವಾಗಿ ನಡೀತಾ ಇದೆ ಎಲ್ಲೂ ಕೂಡ ಗಲಾಟೆಗಳು ಆಗ್ತಾ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಆಗ್ತಾ ಇದೆ ಮೊನ್ನೆ ರಾಜ್ಯದಲ್ಲೂ ಕೂಡ ಈದ್ ಅಷ್ಟೊಂದು ಸಂಭ್ರಮದಿಂದ ಆಚರಣೆ ಮಾಡಿದ್ರು ಎಲ್ಲ ಒಂದು ಕಡೆ ಗಲಾಟೆ ಆಯ್ತು ನಮ್ಮ ರಾಜ್ಯದಲ್ಲಿ ಯಾಕಾಗ್ಲಿಲ್ಲ ಇವತ್ತು ಇಡೀ ದೇಶದಲ್ಲಿ ತಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಹಿಂದೂಗಳು ಶಾಂತಿ ಪ್ರಿಯರು ಇದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು ಕರ್ನಾಟಕ ರಾಜ್ಯದಲ್ಲೂ ಕೂಡ ನಮ್ಮ ಹಿಂದೂಗಳು ಶಾಂತಿ ಪ್ರಿಯರು ಯಾವತ್ತೂ ಕೂಡ ದ್ವೇಷ ಮಾಡೋದಿಲ್ಲ ಎಲ್ಲಾ ಧರ್ಮ ಎಲ್ಲ ಸಮಾಜವನ್ನು ಕೂಡ ಪ್ರೀತಿ ಮಾಡುವಂತ ಕೆಲಸವನ್ನ ಹಿಂದೂ ಸಮಾಜ ಮಾಡುತ್ತದೆ ಆದರೆ ರಾಜ್ಯ ಸರ್ಕಾರವನ್ನ ನಡೆಸತಕ್ಕಂತ ಈ ಕಾಂಗ್ರೆಸ್ ಪಕ್ಷ ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಇವತ್ತು ಗೃಹ ಸಚಿವರು ಹೇಳ್ತಾರೆ ಸಣ್ಣ ಪುಟ್ಟ ಘಟನೆ ಅಂತ ಅರೆ ಮಹಿಳೆಯರ ಮೇಲೆ ಲಾಟ್ರಿ ಚಾರ್ಜ್ ಆದ್ರೆ ಸಣ್ಣ ಪುಟ್ಟ ಘಟನೆ ಆಗೋದಕ್ಕೆ ಅದು ನಿಮ್ಮ ಮನೆ ಹೆಣ್ಮಕ್ಳು ಮೇಲೆ ಯಾರೋ ಲಾಠಿ ಚಾರ್ಜ್ ಹತ್ರ ಯಾರ ಕಲ್ಲು ಎಸ್ರೆ ಯಾವ ಪರಿಸ್ಥಿತಿ ಆಗ್ತದೆ ಹಾಗಾದ್ರೆ ಈದ್ ಮೆರವಣಿಗೆನಲ್ಲಿ ಏನಾದ್ರು ಗಲಾಟೆ ಆಗಿದ್ರೆ ಬಿಡ್ತಾ ಇದ್ರೆ ನೀವು ಹಾಗಾದ್ರೆ ಸುಮ್ಮನೆ ಹಾಗಾದ್ರೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರದ ಧೋರಣೆ ಏನಿದೆಯಲ್ಲ ಒಂದು ಇದು ಈ ದೇಶ ದ್ರೋಹಿಗಳೇನಿದ್ದಾರೆ ಸಮಾಜಘಾತಕ ಶಕ್ತಿಗಳೇನಿದ್ದಾವೆ ಯೋಗಿ ಇವತ್ತು ಒಂದು ರೀತಿ ಆನೆಬಲ ಬಂದಂತಾಗಿದೆ ಏನೇ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ನಮಗೆ ನಮ್ಮ ರಕ್ಷಣೆಗೆ ಬರುತ್ತದೆ ಈ ಒಂದು ವಿಶ್ವಾಸ ಏನು ಬಂದಿದೆ ಇವತ್ತು ದೇಶದ್ರೋಹಿಗಳಿಗೆ ಸಮಾಜಘಾತಕ ಶಕ್ತಿಗಳಿಗೆ ಈ ಕಾರಣದಿಂದಲೇ ಮಾತಾಡ್ತೇನೆ ಮನೆ ಕ್ಯಾಬಿನೆಟ್ ಅಲ್ಲಿ ಕೇಸಲ್ಲಿ ವಿಡ್ರಾ ಮಾಡಿದ್ರಲ್ಲ ಈ ರೀತಿ ಒಂದು ಅಯೋಗ್ಯ ತೀರ್ಮಾನಗಳನ್ನ ಏನು ತಾವು ರಾಜ್ಯ ಸರ್ಕಾರ ತೆಗೆದುಕೊಳ್ತಾ ಇದ್ದೀರಿ ಇದರ ಪರಿಣಾಮನೇ ನಮ್ಮ ರಾಜ್ಯದಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರುವಂಥದ್ದು ಸರ್ಕಾರದ ಅಲ್ಪಸಂಖ್ಯಾತ ಓಲೈಕೆಯ ನೀತಿಗಳೇ ಅನುಸರಿಸ್ತಾ ಇದ್ದೀರಿ ಹಿಂದೂ ವಿರೋಧಿ ನೀತಿಗಳನ್ನ ಏನು ರಾಜ್ಯ ಸರ್ಕಾರ ರಾಜ್ಯದ ಮುಖ್ಯಮಂತ್ರಿ ಅನುಸರಿಸ್ತಾ ಇದ್ದಾರೆ ಇದರ ಪರಿಣಾಮ ಇವತ್ತು ಹಿಂದೂ ಕಾರ್ಯಕರ್ತರಿಗೆ ಪದೇ ಪದೇ ಅಪಮಾನ ಆಗ್ತಾ ಇರ್ತಕ್ಕಂಥದ್ದು ಅವ್ರ ಮೇಲೆ ದಬ್ ದಬ್ಬಾಳಿಕೆ ನಡೀತಾ ಇರ್ತಕ್ಕಂಥದ್ದು ದಾಳಿಗಳು ಆಗ್ತಾ ಇರುವಂಥದ್ದು ನಾನಿವತ್ತು ನೇರವಾಗಿ ಹೇಳ್ತಾ ಇದ್ದೇನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಾಂಗ್ರೆಸ್ ಪಕ್ಷದ ಪಾಪದ ಕೂಡ ತುಂಬಿದೆ ನಿಮ್ಮ ಸರ್ಕಾರದ ಪಾಪದ ಕೂಡ ತುಂಬಿದೆ ಇವತ್ತು ನಿಮ್ಮ ಧೋರಣೆ ಇದೇ ರೀತಿ ಮುಂದುವರೆದಿದ್ದೆ ಆದಲ್ಲಿ ನೀವು ಬೀದಿ ನಡ್ಕೊಂಡು ಹೋಗ್ತಕ್ಕಂಥದ್ದು ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಕಷ್ಟ ಆಗ್ತದೆ ಆ ರೀತಿ ನಿಮ್ಗೆ ಸರ್ಕಾರ ಇವತ್ತು ನಡೆದುಕೊಳ್ತಾ ಇದೆ ನಾನು ಆಗ್ರಹ ಮಾಡ್ತೇನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೃಹ ಸಚಿವರಲ್ಲೂ ಕೂಡ ಇದು ಸಣ್ಣ ಪುಟ್ಟ ಘಟನೆ ಅಂತೇಳಿ ನಿಮ್ಗೆ ಅನಿಸಿದೆ ಅಂತ ಹೇಳಿದ್ರೆ ಇದು ನಾಚು ಕೇಳಿನ ಸಂಗತಿ ಮದ್ದೂರಿನಲ್ಲಿ ಹೆಣ್ಮಕ್ಳ ಮೇಲೆ ಒಂದು ಪೊಲೀಸ್ ಚಾರ್ಜ್ ಮಾಡಿದ್ದಾರೆ ಇದು ಸಣ್ಣ ಘಟನೆ ಅಂತೇಳಿ ಗೃಹ ಸಚಿವರಿಗೆ ಅನ್ನಿಸ್ತದೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಅನ್ನಿಸ್ತದೆ ಅಂತ ಹೇಳಿದ್ರೆ ಕೆಟ್ಟ ವರ್ತನೆ ಇವತ್ತು ರಾಜ್ಯ ಸರ್ಕಾರದ್ದು ನಾನು ತಮ್ಮ ಮೂಲಕ ನಾನು ಆಗ್ರಹ ಮಾಡ್ತೇನೆ ರಾಜ್ಯ ಸರ್ಕಾರಕ್ಕೆ ಹಿಂದೂಗಳ ತಾಳ್ಮೆಯನ್ನ ಪರೀಕ್ಷೆ ಮಾಡಿದ್ದೇನೆ ಯಾವ ದೇಶದಿ ಇವತ್ತು ನಿನ್ನೆನ್ನು ಕೂಡ ಕಲಿಯಿಸ್ತದೆ ನಮಗೆ ಅಪಮಾನ ಮಾಡಿದ್ದೇನೆ ಹಿಂದೂಗಳಿಗೆ ಇವತ್ತು ಮದ್ದೂರಿನಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅಂತ ಹೇಳಿದ್ರೆ ಆ ಅಯೋಗ್ಯರನ್ನ ದೇಶದ್ರೋಹಿಗಳನ್ನ ಒಂದು ಒಳಗಾಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರನ್ನು ಆಗ್ರಹ ಆಗ್ರಹ ಪಡಿಸ್ತೇನೆ ನಾಳೆ ದಿನ ನಾನು ನಮ್ಮ ವಿರೋಧ ವಿಪಕ್ಷ ನಾಯಕರುಗಳು ಪಕ್ಷದ ಎಲ್ಲ ಹಿರಿಯ ಮುಖಂಡರು ನಾವೆಲ್ಲರೂ ಸಹ ನಾಳೆ ದಿನ ಮದ್ದೂರಿಗೂ ಕೂಡ ಭೇಟಿಯನ್ನು ನೀಡ್ತಾ ಇದ್ದೇವೆ ಒಬ್ಬ ಕೆಲವರಿಗೆ ಗಾಯಗಳು ಆಗಿದೆ ಕೆಲವರಿಗೆ ಎಂಟತ್ತು ಹೊಲಿಗೆಗಳನ್ನು ಕೂಡ ತಲೆಗೆ ಹಾಕಿದ್ದಾರೆ ಹೆಣ್ಮಕ್ಳು ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಅವರನ್ನ ಕುಟುಂಬಸ್ಥರ ಭೇಟಿ ಮಾಡಿ ಸಾಂತ್ವನ ಹೇಳುವಂತ ಕೆಲಸವನ್ನು ಕೂಡ ಮಾಡುತ್ತೇವೆ ಹಿಂದೂ ಸಮಾಜಕ್ಕೆ ಧೈರ್ಯವನ್ನು ತುಂಬುವಂತ ಕೆಲಸ ನಾಳೆ ನಾವು ಮದ್ದೂರಿಗೂ ಮಾಡ್ತೇವೆ